ಇದನ್ನು ಮಿಸ್ಟ್ರಿ ಥ್ರಿಲ್ಲರ್ ಅಂತ ಇವರು ಪ್ರಮೋಷನ್ ಮಾಡಿದ್ರು. ಆದರೆ ಕೇವಲ ಮಿಸ್ಟ್ರಿ ಥ್ರಿಲ್ಲರ್ ಆಗಿ ಉಳ್ಕೊಳ್ದೆ ಅದೊಂದು ಎಮೋಷ್ನಲ್ ಕೋರ್ ಕೂಡ ಟಚ್ ಮಾಡ್ತು. ಬಟ್ ಈ ಅಪ್ರೋಚ್ ಚೆನ್ನಾಗಿತ್ತಾ, ಚೆನ್ನಾಗಿರ್ಲಿಲ್ವಾ, ವರ್ಕೌಟ್ ಆಯ್ತಾ ಆಗ್ಲಿಲ್ವಾ, ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ಇವತ್ತಿನ content Agnyaathavaasi movie review. Movie review ಕಡೆ ಹೋಗೋಕ್ಕಿಂತ ಮುಂಚೆ ಚರಣ್ ರಾಜ್ ಮ್ಯೂಸಿಕಲ್ ಅಂತಿದ್ದಂಗೆನೆ ಅಲ್ಲೊಂದು ಕುತೂಹಲ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ತಕ್ಕಂತೆ ಒಂದೆರಡು ಮೂರು ಸಾಂಗ್ ಇದೆ. ಅದರಲ್ಲಂತೂ ಒಂದು ಸಾಂಗ್ ಎಲೆಕ್ಟ್ರಾನಿಕಾ ಆ ಜಾನರ್ಗೆ ಬರುತ್ತೆ, ತುಂಬ ಇಷ್ಟ ಆಯಿತು. ಇನ್ನು ಅವರ ಇಂಟರ್ವ್ಯೂಗಳಲ್ಲಿ ಸ್ಟ್ರೆಸ್ ಮಾಡ್ತಿದ್ದಂಥ ಸಿನಿಮ್ಯಾಟೋಗ್ರಫಿ, ಕ್ಯಾಮ್ರಾ ವರ್ಕ್ ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಸ್ಕ್ರೀನ್ ಮೇಲೆ. ಅದನ್ನು ಸ್ಟ್ರೆಸ್ ಮಾಡಿದ್ರಿಂದ ಕೆಲವೊಂದು ಸಲ ಬೇಡ ಅಂದರೂ ಕೂಡ ಅಬ್ಸರ್ವ್ ಮಾಡೋ ಥರ ಆಯಿತು. ಬಟ್ ಅದು ಖುಷಿ ಕೂಡ ಕೊಡ್ತು. ನಮ್ಗೆ ಗೊತ್ತಿಲ್ದಂಗೆ ಅದು ಫೀಲ್ನ ಕ್ರಿಯೇಟ್ ಮಾಡ್ತಿರುತ್ತೆ. ಬಟ್ ಇದರಲ್ಲಿ ಅದು ಕ್ರಿಯೇಟ್ ಮಾಡೋದಷ್ಟೇ ಅಲ್ಲದೆ ಅದನ್ನು ನೋಡಿ ಅಬ್ಸರ್ವ್ ಮಾಡೋ ಥರನೂ ಮಾಡ್ತು. ಒಂದೊಳ್ಳೆ ಟೈಟ್ ಪ್ಯಾಕ್ಡ್ ಕಾಸ್ಟಿಂಗ್ ಅಂತ ಹೇಳ್ಬೋದು. ಕ್ಯಾರೆಕ್ಟರ್ನಲ್ಲಿ ನ್ಯಾಚುರಲ್ ಆಗಿ ಕಾಣಿಸ್ಕೊಳ್ಳೋಕ್ಕೆ ಟ್ರೈ ಮಾಡಿದ್ದಾರೆ. ಕೆಲವೊಂದು ಕಡೆ ಎಡ್ಜಲ್ಲಿ ಹೋದ್ರು ಅಂತ ಅನ್ಸುತ್ತೆ, ಬಟ್ ಬೀಳ್ದೇ ಇರೋ ಹಂಗೆ ನೋಡ್ಕೊಂಡಿದ್ದಾರೆ, ಅಂದರೆ ಅದರ ನ್ಯಾಚುರಾಲಿಟಿಯಿಂದ. ಇನ್ನು ಈ ಸಿನಿಮಾಗೆ ಮುಖ್ಯವಾಗಿ ಪುಷ್ ಕೊಟ್ಟಿದ್ದು ಅಂತಂದರೆ ಅದು ಇದರ ಸ್ಕ್ರೀನ್ ಪ್ಲೇ. ಜಿಲೇಬಿ ಥರ ಅಂತ ಹೇಳ್ಬೋದು, ಆದರೆ ಕ್ಲಿಯರ್ ಜಿಲೇಬಿ ಅಲ್ಲ. 2-3 ಸಲ ರಿಪೀಟ್ ಆಗುತ್ತೆ, ಆದರೂ ಕೆಲವೊಂದು ಕಡೆ ಕ್ಲಾರಿಟಿ ಮಿಸ್ ಆಗುತ್ತೆ. ಅದು ಮೊದಲ ಸೀನೇ ಆಗಿರಲಿ, ಟೈಟಲ್ ಕಾರ್ಡ್ಗಿಂತ ಮುಂಚೆ ಕ್ವಶನ್ ಮಾರ್ಕಿಂದಾನೇ ಸ್ಟಾರ್ಟ್ ಆಗುತ್ತೆ ಈ ಸಿನಿಮಾ. ಈ ಸೀನ್ ಯಾಕೆ ಬಂತು, ಎಲ್ಲಿ ಕನೆಕ್ಟ್ ಆಗುತ್ತೆ, ಯಾಕೆ, ಏನು, ಈ ಥರ ಕ್ವಶನ್ಗಳು ಸುಮಾರು ಬರ್ತವೆ. ಹಾಗಂತ ಇದು ಕನ್ಫ್ಯೂಸಿಂಗ್ ಆಗಿರುವಂಥ ಕತೆ ಆಗಲಿ ಸ್ಕ್ರೀನ್ ಪ್ಲೇ ಆಗಲಿ ಅಲ್ಲ. ಅದು ಒಂದು ರೀತಿ ಒಳ್ಳೆ ವಿಷಯ, because engaging ಆಗಿ ಇಡುತ್ತೆ ನೋಡೋರ್ನ. ಕೋರ್ ಪಾಯಿಂಟ್ ಆದಷ್ಟು ಬೇಗ ಎಸ್ಟಾಬ್ಲಿಷ್ ಆಗುತ್ತೆ ವಿತಿನ್ 20-30 ಮಿನಿಟ್ಸ್ ಒಳಗಡೆನೆ. ಆದರೆ ಆಮೇಲೆ ಬ್ಯಾಕ್ ಆ್ಯಂಡ್ ಫೋರ್ತ್ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಸ್ಕ್ರೀನ್ ಪ್ಲೇನಲ್ಲಿ. ಈ ಥರ ಸ್ಕ್ರೀನ್ ಪ್ಲೇನ ಮೇಜರ್ ಫಿಲಮ್ಸ್ಗಳಲ್ಲಿ ಅಥವಾ ಸೀರೀಸ್ಗಳಲ್ಲಿ ಇದನ್ನ ನೋಡಿರ್ತೀರ. ಫಾರ್ ಎಕ್ಸಾಂಪಲ್ ಮನಿ ಹೈಸ್ಟ್ ಅಂತ ಅನ್ಸುತ್ತೆ. ಈ ಅಪ್ರೋಚ್ ಒಂಥರ ವರ್ಕೌಟ್ ಆಯಿತು ಅಂತಲೇ ಹೇಳ್ಬೋದು. ನನಗೆ ಎಂಗೇಜಿಂಗ್ ಆಗಿ ಇಡೋದ್ರಲ್ಲಿ ಇದು ವರ್ಕೌಟ್ ಆಗಿದೆ. ಬಟ್ ಡಿಸಪಾಯಿಂಟ್ ಕೂಡ ಆಗುತ್ತೆ, ಯಾಕಂದರೆ ಕೋರ್ ಪಾಯಿಂಟ್ನ ಎಸ್ಟಾಬ್ಲಿಷ್ ಮಾಡಿ ಮತ್ತೆ ಹಿಂದೆ ಹಿಂದೆ ಹೋಗ್ತಾ ಇರುತ್ತೆ ಸಿನಿಮಾ. ಆ್ಯಕ್ಚುಲಿ ಇಲ್ಲೊಂದು ಕೊಲೆ ನಡೆದಿದೆ, ಸಾರಿ ಒಂದಲ್ಲ ಎರಡು, ಸಾರಿ ಎರಡಲ್ಲ ಮೂರು, ಹೀಗೆ ಹೇಳ್ತಾ ಹೋದರೆ ಕನ್ಫ್ಯೂಸಿಂಗ್ ಆಗಿರುತ್ತೆ. ಟೋಟಲ್ ಆಗಿ ಹೇಳಬೇಕಂದ್ರೆ 3 ಕೊಲೆ ನಡೆಯುತ್ತೆ, 2 ಕೊಲೆ ನಡೆಯುತ್ತೆ, ಮೂರನೇದು ಆಲ್ರೆಡಿ ನಡೆದೋಗಿರುತ್ತೆ. ಪಾಪ ಪ್ರಜ್ಞೆ, ಕ್ಷಮೆ, ಸ್ವರ್ಗ, ನರ್ಕ ಪ್ರತಿಯೊಂದ್ರ ಬಗ್ಗೆನೂ ಪಿಟೀಲ್ ಕುಯ್ದೇನೆ ಟಚ್ ಮಾಡಿ ಆ ಕೋರ್ನ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಆ್ಯಕ್ಚುಲಿ ಒಂದು ಕೊಲೆ ನಡೆದಿರುತ್ತೆ, ಕೊಲೆ ಯಾಕೆ ನಡೆದಿದೆ ಅಂತ ಅಂತೂ ಗೊತ್ತಿಲ್ಲ, ಆದರೆ ಹೇಗೆ ನಡೆದಿದೆ ಅಂತ ಒಂದು ವ್ಯಕ್ತಿಗೆ ಗೊತ್ತಾಗುತ್ತೆ. ಆದರೆ ಹೇಗೆ?
ಆವತ್ತಿನ ದಿನಾನೇ ಇನ್ನೊಂದು ಕೊಲೆ ಕೂಡ ನಡೆದಿರುತ್ತೆ. ಮೊದಲ ಕೊಲೆಗೆ ಇಬ್ರು ಸೂತ್ರಧಾರಿಗಳಿರ್ತಾರೆ, ಆದ್ರೆ ಇಬ್ರಿಗೂ ಗೊತ್ತಿರಲ್ಲ ಒಬ್ರನ್ನೇ ಸಾಯಿಸ್ತಾ ಇದೀವಿ ಅಂತ. ಇನ್ನ ಎರಡನೇ ಕೊಲೆ ಬೇಡ ಅಂತ ಹೇಳಿದ್ರು ಕೂಡ ಆ ಕೆಲ್ಸನ ಮಾಡಿ ಒಂದ್ ರೀತಿ ಬೇಡ ಅಂದ್ರೂ ಕೂಡ ಆ ಕೊಲೆ ನಡೆದೋಗುತ್ತೆ. ಇನ್ನ ಮೂರನೇ ಕೊಲೆ, ಅದು ಕೊಲೆ ಅಂತ ಯಾರು ನಂಬೋದು ಇಲ್ಲ. ಆದ್ರೆ ಈ ಮೂರು ಕೊಲೆಗೂ ಕನೆಕ್ಷನ್ ಒಂದೇ. ಈ ಮೂರು ಕೊಲೆ ಕೂಡ ಒಂದೇ ಆಯುಧನ ಬಳಸಿ ಮಾಡಿರ್ತಾರೆ. ಇಲ್ಲಿ ಅದು ಇಂಟ್ರೆಸ್ಟಿಂಗ್ ಆಗೋದು. ಸ್ಟೋರಿ ಬಿಟ್ಕೊಡದೆ ರಿವ್ಯೂ ಮಾಡೋದು ಸ್ವಲ್ಪ ಕಷ್ಟ. ಬಟ್ ಎನಿವೇ, ಮುಂದೆ ಮಾಡೋ ರಿವ್ಯೂಗಳಲ್ಲಿ ಇಷ್ಟೊಂದು ಹೇಳಕ್ ಹೋಗಲ್ಲ. ಇದನ್ನ ಫಸ್ಟ್ ವೀಕ್ ರೆಕಾರ್ಡ್ ಮಾಡಿದ್ರು ಕೂಡ ಇದನ್ನ ಹಾಕೋದು ಲೇಟ್ ಆಗಿದೆ. ತುಂಬ ಎಕ್ಸೈಟ್ ಮಾಡಿರೋದಕ್ಕೆ ಇಷ್ಟೊಂದೆಲ್ಲ ಹೇಳೋ ರೀತಿ ಆಯಿತು. ಬಟ್ ಓವರ್ ಆಲ್ ನೋಡೋಕ್ಕೋದ್ರೆ ಒಂದು ಒಳ್ಳೆ ಸಿನಿಮಾ, ಒಂದು ಒಳ್ಳೆ ತಂಡ ಅಂತ ಹೇಳ್ಬೋದು. ಜೊತೆಗೆ ಇದರಲ್ಲಿ ನೆಗೆಟಿವ್ಸ್ ಅಂತ ಬಂದರೆ ಅಷ್ಟೊಂದು ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಅದೇ ಹೇಳಿದ್ನಲ್ಲ, ಬ್ಯಾಕ್ ಆ್ಯಂಡ್ ಫೋರ್ತ್ ಹೋಗ್ತಾ ಇರುತ್ತೆ. ಈ ರೀತಿ ಯಾರಿಗಿಷ್ಟ ಆಗಲ್ಲ ಅವ್ರಿಗೆ ಮೇ ಬಿ ಸ್ವಲ್ಪ ಡಿಸಪಾಯಿಂಟ್ ಆಗ್ಬೋದು. ನನಗೂ ಕೂಡ ಪರ್ಸ್ನಲಿ ಫ್ಲ್ಯಾಶ್ ಬ್ಯಾಕ್ ಹೋಗಿ ಅಲ್ಲೇ ಕತೆ ನಡೆಯೋದು, ಅಲ್ಲೇ ಫುಲ್ ಎಲ್ಲ ಮುಗಿಸಿ ಕ್ಲೈಮ್ಯಾಕ್ಸಿಗೆ ಬರೋದು ಇಷ್ಟ ಆಗಲ್ಲ. ಬಟ್ ಈ ಸಿನಿಮಾದಲ್ಲಿ ಆ ರೀತಿ ಇಲ್ಲದೆ ಇರೋದ್ರಿಂದ ಈ ಸಿನಿಮಾ ಒಂದು ರೀತಿ ಇಂಟ್ರೆಸ್ಟಿಂಗ್ ಅಂತ ಹೇಳ್ಬೋದು. ಆ ಆರ್ಟ್ ಡೈರೆಕ್ಷನ್ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಟ್ರೈಲರಲ್ಲೇ ಹೇಳಿದ್ದೆ ಗುಲ್ಟು 2 ಮಾಡೋಕ್ಕೋಗಿ ಈ ಕತೆ ಬರೆದು Agnyathavasi ಆಯಿತು ಅಂತ. ಬಟ್ ನಾನು ಕೇಳ್ಕೊಳ್ಳೋದು ಗುಲ್ಟು 2 ಕೂಡ ಆದಷ್ಟು ಬೇಗ ಬರಲಿ ಅಂತ. ಇನ್ನು ಈ ಸಿನಿಮಾ ನೋಡಿದರೆ ನಿಮ್ಗೆ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನೋಡಿಲ್ಲ ಅಂತಂದರೆ ನೋಡೋದಕ್ಕೆ ಒಂದು ಟ್ರೈ ಅಂತೂ ಮಾಡ್ಬೋದು. ಹಾಗಾದರೆ ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ SUBSCRIBE ಮಾಡಿಕೊಂಡು ನೋಟಿಫಿಕೇಷನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ. ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವೀಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.